ಕನ್ನಡ ಚಲನಚಿತ್ರ ಜನುಮದ ಜೋಡಿಯಿಂದ ಈ ಒಂದು ಬ್ಯೂಟಿಫುಲ್ song. ಬನ್ನಿ ಸ್ಟಾರ್ಟ್ ಮಾಡೋಣ. ಹೇ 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 ಇವನ್ಯಾರ ಮಗನೋ ಹಿಂಗವ್ನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ. ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಕಣ್ಣಿಂದಲೇ ಸೆಳ್ಕೊಂಡ್ಲೆ ಹಾ ಹಾ. ಇವನ್ಯಾರ ಮಗನೋ ಹಿಂಗವ್ನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ. ಮನಸ್ಸೆಲ್ಲ ಇವನಿಂದ ರಾಟೆ ತೊಟ್ಲಾಯ್ತು, ಈ ತೊಟ್ಲ ತುಂಬೆಲ್ಲ ಇವನೇ ಕುಂತಾಯ್ತು. ಎದೆ ಈಗ ಇವಳಿಂದ ಗಿರಿಗಿಟ್ಲೆ ಆಯ್ತು, ಇವಳಿಂದೆ ಹಿಂದೆನೆ ಅಲೆಯೋಕ್ ಶುರುವಾಯ್ತು. ಏನು ನವಿರ ಕೂಗ ಹೆಸರು ಹೇಗೆ ಇರಬಹುದಪ್ಪ, ನಾಳೆ ಇವನು ಆದ್ರ ಗೆಳೆಯ ಆಗಿ ಕರಿಬಹುದಪ್ಪ. ಇವಳೇನ ಸಿರಿದೇವಿ ಹಾ. ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳ ಹಿಂಗವಳಲ್ಲ. ಹಾ ಜಾತ್ರೆಯ ನೋಡೋಕೆ ನೋಡಿ ಕೊಂಡಾಡೋಕೆ ಶಿವನೇ ಅವತಾರನ ಹೆತ್ತಿ ಬಂದಾನ. ಕೈಲಾಸ ಗಿರಿಯಿಂದ ಭೂಲೋಕ ಸುತ್ತೋಕೆ ಪಾರ್ವತಿ ಈ ವೇಷ ತಾಳಿ ಬಂದಳು. ಏನು ಇವನ ಆಸೆ ಒಳಗೆ ಯಾರ ಪಟವೂ ಕಾಣೆ, ಯಾವ ಪದವೂ ಹೇಳಿದೇನೆ ನನ್ನ ಸೆಳೆದ ಜಾಣೆ. ಒಲಿದರೆ ಇವನಿಗೆ ಹಾ. ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳ ಹಿಂಗವಳಲ್ಲ. ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶಿವರಾಯಿ ಭೂಪ, ಕಣ್ಣಿಂದಲೇ ಸೆಳೆಕೊಂಡ್ಲೆ ಹಾ. ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳು ಮತ್ತೊಂದು ಅದೇ ಚಿತ್ರದಿಂದ ಈ ಒಂದು ಬ್ಯೂಟಿಫುಲ್ song.
ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಸುವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಸುವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಮಾಲೆ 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 ಮಲ್ಲೆ ಹೂ ಮಾಲೆ. ಜನುಮದ ಜೋಡಿ ನೀನೆ ಪ್ರಾಣ ಪದಕ, ಉಸಿರಾದೆ ನೀನೆ ನನ್ನ ಕೊನೆಯ ತನಕ. ದೊರೆಯಂಗೆ ಬಂದ ನೀ ಜನಜಾತ್ರೆ ನಡುವೆ, ಕಣ್ಣಲ್ಲಿ ತೊಡಿಸಿದೆ ನೀ ಮುತ್ತಿನ ಒಡವೆ, ಒಡವೆ ತೊಡೆದೇನೆಯ ಚೆಲುವೇರ ಚೆಲುವೆ, ಎದೆ ತುಂಬಿ ಕೊಳ್ಳಲು ನಿನ್ನ ಪಡವೆ ನಾನು, ನಿನ್ನ ಪ್ರೀತಿ ಚೆಲುವೆ ಎಂದೆಂದಿಗೂ ಗೆಲುವೆ ತರುವ ವರವೇ, ಅದು ಯಾವ ಜನ್ಮದಲ್ಲೂ ಆಗೈತೋ ನನಗೂ ನಿನಗೂ ಮದುವೆ, ನಿನ್ನ ಜೋಡಿ ಮಾಡ್ದಂಗ ಜನ್ಮದ ಜೋಡಿ ನೀನು ಕೊನೆಯ ತನಕ, ಹುಡುಗನ ಪ್ರಾಣ ನೀನು ಕನಕ ಕನಕ. ಮೊದಲನೆಯ ನೋಟದಾಗೆ ಸೆಳೆದೆ ನೀ ಮನಸ, ಶಿವರಾತ್ರಿ ತಂದೆ ನೀ ದಿವಸ ದಿವಸ, ನಂಗೂ ಹಂಗಾಗೈತೆ ಕೇಳಯ್ಯ ಅರಸ, ಒಳ ಒಳಗೆ ಆಡೈತೆ ಹೃದಯ ಸರಸ, ನೆಲ ಮುಗಿಲ ಸೇರಿದಾರು ಬೆರಗಾಗದ ನಮ್ಮ ಬಾಳ ಕಳಸ, ಒಡಲಾಳ ಚಂದದಲ್ಲಿ ಹೇಳುತ್ತೈತೆ ಪ್ರೀತಿ ಕಥೆಯ ಸೊಗಸ, ನಮ್ಮ ಬದುಕ ಹರಕೆಯ ಪೂರೈಸಲು ದಿನವೂ ಹರ್ಷ ಹರ್ಷ. ಜನ್ಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಸುವ್ವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಸುವ್ವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಮಾಲೆ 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 ಮಲ್ಲೆ ಹೂ ಮಾಲೆ. ಜನ್ಮದ ಜೋಡಿ ನೀನು ಪ್ರಾಣ ಪದಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ.
ಅದೇ ಚಿತ್ರದಿಂದ ಈ ಒಂದು ಬ್ಯೂಟಿಫುಲ್ song. ಬನ್ನಿ ಸ್ಟಾರ್ಟ್ ಮಾಡೋಣ.
ಮಣಿ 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 ಮಣಿಗೊಂದು ಹಾರ, ದಾರ ಜೊತೆ ಮಣಿ ಸೇರಿ ಚಂದದೊಂದು ಹಾರ. ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನನ. ಮಣಿ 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 ಮಣಿಗೊಂದು ಹಾರ, ಮಣಿ ಜೊತೆ ದಾರ ಸೇರಿ ಚಂದದೊಂದು ಹಾರ. ನಿನ್ನ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದರೆ ಮಣಿ ಜೊತೆ ಇರೋ ದಾರದ ಹೆಸರೇ ಗೊತ್ತಾಗ್ಲಿಲ್ವಲ್ಲೇ. ಗೊತ್ತಾಯ್ತು ಗೊತ್ತಾಯ್ತು, ಆದರೆ ದಾರಕ್ಕೊಂದು ಹೆಸರಿರ್ಬೇಕಲ್ಲ, ಒಸಿ ಉದಾರವಾಗಿ ಹೇಳಿದ್ರೆ ಆಗೋದಿಲ್ವಾ?
ಹೆಣ್ಣು ಮಕ್ಕಳನ್ನ ಗಾಡಿ ಕೂರಿಸ್ಕೊಂಡು ಹಿಂಗೆಲ್ಲ ಆಡಬಾರ್ದು ಅಂತ ಒಸಿ ಹೇಳೆ ಮಣಿ. ಏನು ಹೆಸರು ಕೇಳಿದರೆ ಕೆಸರಲ್ಲಿ ಬಿದ್ದು ಅಂತರ ಓಡಬಾರದು ಅಂತ ಹೇಳೆ ಮಣಿ. ನಮ್ಮ ಹೆಸರು ಮಾತ್ರ ಕೇಳಿ ತಮ್ಮ ಹೆಸರು ಮಾತ್ರ ಹೇಳ್ದ ಇರೋದು ಬಲ್ಮೊಸ ಅಂತ ಹೇಳೆ ಮಣಿ. ಕೃಷ್ಣ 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 ಕೃಷ್ಣ, ನಮ್ಮ ಹೆಸರು ಕೃಷ್ಣ ಅಂತ ಹೇಳೆ ಮಣಿ, ನಮ್ಮ ಹೆಸರು ಕೃಷ್ಣ ಅಂತ ಹೇಳೆ ಮಣಿ.
ಹಂಗಾರೆ ಗೋಪಿಕಾ ಸ್ತ್ರೀಯರು ಇದರ ಅಂತ ಈಗಲೇ ಕೇಳಿಬಿಡೆ ಮಣಿ. ಚೇಚೆ, ಅದೆಲ್ಲ ದ್ವಾಪರ ಯುಗಕ್ಕೆ.
ಈ ಕಲಿಯುಗದ ಕೃಷ್ಣ ಯಾವ ಕನ್ಯೆಯನ್ನು ಕಣ್ಣೆತ್ತಿ ನೋಡಲ್ಲ, ಯಾವ ಕನ್ಯೆಯನ್ನು ಕಣ್ಣೆತ್ತಿ ನೋಡಲ್ಲ.
ನನ್ನ ನೋಡಲ್ವಾ? ನೋಡ್ತಾನೆ ಇದ್ದೀನಲ್ಲ.
ಮಾತು ಮಾತಲ್ಲೇ ಮಾತು ಮಸ್ಬೇಡ ಅಂತ ಹೇಳೆ ಮಣಿ. ಇವಾಗ್ಲಾರಾದ್ರೂ ಹೆಸರನ್ನು ಹೇಳಲೆ ಕನ್ಯೆ ಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಾಗೆ ಸೇರ್ಕೊಂಡೈತೆ ಅಂತ ಹೇಳೆ ಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಾಗೆ ಸೇರ್ಕೊಂಡೈತೆ ಅಂತ ಹೇಳೆ ಮಣಿ. ಅದು ಯಾವ ಹೂವು, ಅದು ಯಾವ ಹೂವು, ನೆಲದ ಮ್ಯಾಲೈತೋ ಅಂಬರದಾಗೈತೋ, ನೆಲದ ಮ್ಯಾಲೈತೋ ಅಂಬರದಾಗೈತೋ, ಗೊತ್ತಾಗ್ಲಿಲ್ವಲ್ಲೇ ಕಣ್ಮಣಿ.
ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ, ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಚಾಚ್ಕೊಂಡೈತೆ ಅಂತ ಹೇಳೆ ಮಣಿ, ಬೇಗ ಹೇಳೆ ಮಣಿ. ಅಂಬರಕ್ಕೆ ಚಾಚ್ಕೊಂಡೈತೆ. ಅಂಬರ ಅಂದರೆ ಕನಕಾಂಬರ. ಓ, ಗೊತ್ತಾಯ್ತು ಗೊತ್ತಾಯ್ತು.
ಕನಕ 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 ಕನಕ,
ಎಷ್ಟು ಚಂದಾಗೈತೆ ಕನಕ ಕನಕ, ಆಹಾ ಮುದ್ದಾಗೈತೆ. ಹೌದೌದು, ಚಂದಾಗೈತೆ. ಈಗ ಊರ ಹತ್ರಕ್ಕೆ ಬಂದಾಗೈತೆ, ಗಾಡಿ ನಿಲ್ಲಿಸು ಅಂತ ಹೇಳೆ ಕನಕ.